ಮುಂಗಾರು ಹಂಗಾಮಿನಲ್ಲಿ ಮಳೆಯಾಶ್ರಿತ ಪ್ರದೇಶದಲ್ಲಿ ಬಿತ್ತನೆ ಮಾಡಿದ್ದ ಶೇಂಗಾದ ಕಟಾವು ಕಾರ್ಯ ಆರಂಭವಾಗಿದೆ. ಇಳುವರಿ ಕುಸಿತಗೊಂಡಿದ್ದು ರೈತರು ಕಂಗಾಲಾಗಿದ್ದಾರೆ. ಈ ಭಾಗದ ಮುಖ್ಯ ವಾಣಿಜ್ಯ ಬೆಳೆ ಎಂದು ಶೇಂಗಾ ಹಲವು ವರ್ಷಗಳಿಂದ ಗುರುತಿಸಿಕೊಂಡಿದೆ. ಮಳೆ ಕಣ್ಣ ಮುಚ್ಚಾಲೆಯಿಂದಾಗಿ ಶೇಂಗಾ ಬೆಳೆ ಸಂಪೂರ್ಣ ಕೈತಪ್ಪಿತು. ಹೂ ಹಾಗೂ ಕಾಯಿ ಕಟ್ಟುವ ಸಮಯದಲ್ಲಿನ ವರುಣನ ಅಪಕೃಪೆಯಿಂದ ಸಂಕಷ್ಟಕ್ಕೀಡು ಮಾಡಿದೆ. ಭೂಮಿಯಲ್ಲಿ ಬೆಳೆಯಲಾದ ಶೇಂಗಾ ಇಳುವರಿ ಕುಂಠಿತಗೊಂಡಿದ್ದು ರೈತರನ್ನು ಸಂಕಷ್ಟಕ್ಕೆ ತಳ್ಳಿದೆ. ಉತ್ತಮ ಆದಾಯದ ನಿರೀಕ್ಷೆಯಲ್ಲಿದ್ದ ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಗಿಡವೊಂದರಲ್ಲಿ 4ರಿಂದ 5 ಕಾಯಿಗಳು ಬೆಳೆದಿವೆ. ಕಾಯಿ ಇಲ್ಲ, ಬರಿ ಹೊಟ್ಟು. ಶೇಂಗಾ ಬೆಳೆಯನ್ನು ದನಕರುಗಳಿಗೆ ಹೊಟ್ಟು ಆಗುತ್ತದೆ ಎಂಬ ಉದ್ದೇಶದಿಂದ ಶೇಂಗಾ ಬೆಳೆ ಕಟಾವು ಮಾಡಲು ರೈತರು ಮುಂದಾಗಿದ್ದಾರೆ. ಶೇಂಗಾ ಹೊಟ್ಟನ್ನು ಜಾನುವಾರುಗಳು ಇಷ್ಟಪಟ್ಟು ತಿನ್ನುತ್ತವೆ ಹಾಗೂ ಶೇಂಗಾ ಹೊಟ್ಟಿನಲ್ಲಿ ಹೆಚ್ಚಿನ ಪೋಷಕಾಂಶ ಇರುವುದರಿಂದ ಜಾನುವಾರುಗಳ ಆರೋಗ್ಯಕ್ಕೂ ಉತ್ತಮವಾದ ಆಹಾರವಾಗಿದೆ. ಈ ಕಾರಣಕ್ಕಾಗಿಯೂ ರೈತರು ತಮಗೆ ಶೇಂಗಾ ಬಂದರೆ ಜಾನುವಾರುಗಳಿಗೆ ಹೊಟ್ಟು ಬರುತ್ತದೆ ಎಂದು ಶೇಂಗಾ ಬಿತ್ತನೆ ಮಾಡುತ್ತಾರೆ. ರೈತರು ಬಿತ್ತನೆಗೆ ಹಾಕಿದ ಬಂಡವಾಳ ಕೈ ತಪ್ಪಿದ್ದು ಸಾಲದ ದವಡೆಗೆ ಸಿಲುಕುವಂತೆ ಮಾಡಿದೆ. ಈ ಬಗ್ಗೆ ಹೊಟ್ಟೆಪ್ಪನಹಳ್ಳಿ ಗ್ರಾಮದ ರೈತ ಸಿದ್ದಪ್ಪ ಶಿವಣ್ಣ ಏನೇಳಿದ್ದಾರೆ ನೀವೇ ಕೇಳಿ.
ಬೆಳೆ ಪರಿಹಾರ ಸರ್ ಭಾಳ ಲಾಸ್ ಆಗ್ಬಿಟ್ರೆ ಸರ್. ಬೆಳೆ ಪರಿಹಾರ ಕೊಡಬೇಕು. ಮೇಲಾಗಿ ಸರ್ ನಾವು ರೈತರಿಗೆ ಭಾಳ ಲಾಸ್ ಆಗ್ಬಿಟ್ಟಿದ್ವಿ. ನಾವು ಹೆಚ್ಚು ಕಮ್ಮಿ 70-80 ಬಂಡವಾಳ ಹಾಕಿ ಎಲ್ಲ ಲಾಸ್ ಆಗ್ಬಿಟ್ಟಿದ್ವಿ. ವಿಷ ಕುಡಿಯೋದು ತಪ್ಪೈತೆ. ನಮ್ಮ ಚಳ್ಳಕೆರೆ, ಹಿರಿಯೂರು, ಚಿತ್ರದುರ್ಗ ಇದೆಲ್ಲ ಭಾಳ ಈ ಸಲ ಭಾಳ ಲಾಸ್ ಆಗೈತೆ. ಆದಷ್ಟು ನೀವು ಒಂದು ಸ್ವಲ್ಪ ಸರ್ಕಾರದಿಂದ ಏನೋ ಸ್ವಲ್ಪ ನಮಗೆ ಗಮನ ಕೊಟ್ಟರೆ ನಾವು ಜೀವಂತಾಗಿರ್ತೀವಿ ಸರ್.
ಸರ್ಕಾರದಿಂದ
ಇಲ್ಲಾಂದ್ರೆ ವಿಷ ಕುಡಿದು ಸಾಯವತ್ತು ಬಂತ ಸರ್ ನಮಗೆ.
ಹಾಂ ಹಾಂ ಸರ್ಕಾರದಿಂದ ನಿಮಗೆ ಬೆಳೆ ಪರಿಹಾರ, ಇನ್ಸೂರೆನ್ಸು
ಬೆಳೆ ಪರಿಹಾರ, ಇನ್ಸೂರೆನ್ಸ್ ಅವೆಲ್ಲ ಮಾಡಿ ಸರ್, ಕೊಡಿಸಿದ್ರೆ
ರೈತರಿಗೆ ಅನುಕೂಲ ಆಗುತ್ತೆ ಅಂತ.
ರೈತರಿಗೆ ಅನುಕೂಲ ಸರ್.
ಹಾಂ.
ಕಾಯೆಲ್ಲ ಕಂಪ್ಲೀಟ್ ಹರ್ಕೊಂಡು ಹೋಗಿ ಸರ್. ಹಾಂ ಹಾಂ, ಕಂಪ್ಲೀಟ್ ಎಲ್ಲ ಕರ್ನಾಟಕ.
ಈಗ ಇದರಿಂದ ನಿಮಗೆ ಯಾವ ಥರ ಬೆಳೆ ಬಂದಿದೆ, ಏನು ಕತೆ ಈ ಸಲ?
ಸರ್, ಭಾಳ ಲಾಸ್ ಆಗ್ಬಿಡುತ್ತೆ ಸರ್ ನಮ್ಗೆ ಈ ಸಲ. ಮಳೆ ಬೇರೆ ಇಲ್ಲಲ್ಲ.
ಹಾಂ ಸರ್.
ಮೇಲಾಗಿ ನಾವು ಹೆಚ್ಚು ಕಮ್ಮಿ ಒಂದು 70,000 ಬಂಡವಾಳ ಹಾಕಿದ್ವಿ ಸರ್.
ಹಾಂ ಹಾಂ. ಏನೇನು ಇದು ಮಾಡಿದ್ವಿ?
ಪಲ್ಲದ 80,000 ಬೀಜ ಹಾಕಿದ್ವಿ.
ಪಲ್ಲದ 80,000.
ಪಲ್ಲದ 80,000 ಬೀಜ ಹಾಕಿದ್ವಿ.
ಹಾಂ ಹಾಂ.
ಏನೇನು ಇಲ್ಲ ಸರ್.
ಎಲ್ಲ ಬಿತ್ತನೆ ಮಾಡೋಕ್ಕೂ ಬೀಜಕ್ಕೂ ಎಡೆ ಕುಂಟೆ ಅದಕ್ಕೆಲ್ಲ ಎಷ್ಟು?
ಎಲ್ಲ ಎಲ್ಲ ಹಾಕಿ ಸರ್. ಒಟ್ಟು 70,000 ಬಂಡವಾಳ ಹಾಕಿದ್ವಿ, ಏನೇನಿಲ್ಲ.
ಹಾಂ.
ಮಳೆ ಬೇರೆ ಬಂದಿಲ್ಲ, ಬೂದಿ ರೋಗ ಬಿದ್ದೈತೆ.
ಹಾಂ, ಬೂದಿ ರೋಗ. ಮತ್ತೆ ಇನ್ಯಾವ ಥರ ಇದಾಗಿದೆ ಬೆಳೆಗೆ?
ಬೂದಿ ರೋಗ. ಬೆಳೆಗೆ ಸಹ ಮಳೆ ಇಲ್ಲ, ಬೂದಿ ರೋಗ.
ಹಾಂ. ಹಾಂ.